ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿಯ ಮುಂದಿನ ಕಥೆಯನ್ನು ನೋಡೋಣ. ವೈದೇಹಿ ಭಾಗ ಐದು.
ವೈದೇಹಿ ಭಾಗ
ತನ್ನ ಮಾವನ ಬಳಿ ಬಂದು, ತಗೊಳ್ಳಿ ಐದು ಸಾವಿರ ಅದೇ, ನನಗೆ ಗೊತ್ತು ನಾನು ಆ ಕಡೆ ಹೋಗ್ತಾ ಇದ್ದಂಗೆ ಅತ್ತೆ ಕೈಲಿ ಕೊಟ್ಟಿರೋ ದುಡ್ಡನ್ನು ನೀವು ಹೇಗಾದರೂ ಎಗರಿಸ್ತೀರಾ ಅಂತ, ಅದಕ್ಕೆ ನಿಮ್ಮ ಖರ್ಚಿಗೆ ಅಂತ ಕೊಡ್ತಾ ಇದ್ದೀನಿ. ಆ ದುಡ್ಡು ನೀವೇನಾದರೂ ತಗೊಂಡ್ರಿ ಅಂತ ಏನಾದರೂ ಗೊತ್ತಾದರೆ ಅಷ್ಟೇ ನಿಮ್ಮ ಕತೆ ಅಂತ ಹೇಳಿ ಮಾವನಿಗೆ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೊರಡುತ್ತಾನೆ ಶೇಖರ. ನರ್ಸ್, ಡಾಕ್ಟರ್, ಈ ಮಗುನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಾ ಕೇಳಿದರು. ಹೌದು ಸಿಸ್ಟರ್, ಕರ್ಕೊಂಡು ಹೋಗ್ತೀನಿ. ನಿಮ್ಮ ಗಂಡ ಅತ್ತೆ ಮಾವ ಏನು ಹೇಳಲ್ವಾ? ನನ್ನ ಹಸ್ಬೆಂಡ್ಗೆ ಈ ವಿಷಯ ಗೊತ್ತು, ಆದರೆ ನನ್ನ ಅತ್ತೆ ಮಾವ ಏನು ಹೇಳ್ತಾರೋ ನೋಡಬೇಕು. ಡಾಕ್ಟರ್, ಈ ಮಗು ಯಾರದು ಅಂತ ನಿಮ್ಮ ಅತ್ತೆ ಮಾವ ಕೇಳಿದ್ರೆ ಏನು ಹೇಳ್ತೀರಾ? ಅಂದರೆ ಅಂದರೆ ಈ ಮಗು ಪಾಳೆಗಾರ ವಂಶದ ಮಗು ಅಂತ ಹೇಳ್ತೀರಾ ಅಥವಾ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣಿಗೆ ಹುಟ್ಟಿದ ಮಗು ಅಂತ ಹೇಳ್ತೀರಾ? ಇದು ಪಾಳೆಗಾರ ವಂಶದ ಮಗು ಅಂತ ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ನನ್ನ ಅತ್ತೆಗೆ ಆ ಊರಿನಲ್ಲಿ ನೆಂಟರು ಇದ್ದಾರೆ. ಏನಾದರೂ ಈ ವಿಚಾರ ನಮ್ಮ ಅತ್ತೆಗೆ ಅವರ ಬಳಿ ಹೇಳಿ, ಅವರು ಬೇರೆಯವರಿಗೆ ಹೇಳಿದಾಗ ಅದು ಏನಾದರೂ ಆ ಮನೆಯವರಿಗೆ ಗೊತ್ತಾದರೆ ಈ ಮಗುನ ಖಂಡಿತವಾಗಿಯೂ ಜೀವಸಹಿತ ಉಳಿಸೋದಿಲ್ಲ. ಅದರ ಬದಲು ಇದು ಅತ್ಯಾಚಾರ ಆದ ಹೆಣ್ಣಿಗೆ ಹುಟ್ಟಿದ ಮಗು ಅಂತ ಹೇಳ್ತೀನಿ ಎಂದರು. ಒಂದು ವೇಳೆ ನಿಮ್ಮ ಅತ್ತೆ ಮಾವ ಈ ಮಗುನ ಇರಿಸಿಕೊಳ್ಳಲು ಒಪ್ಪಿಗೆ ಕೊಡದೇ ಹೋದರೆ ಏನು ಮಾಡ್ತೀರಾ ಡಾಕ್ಟರ್? ನಾನು ಆಗಲೇ ನಿರ್ಧಾರ ಮಾಡಿದ್ದೀನಿ ಸಿಸ್ಟರ್, ಏನೇ ಆಗಲಿ ಈ ಮಗುನ ನಾನು ಕಾಪಾಡೇ ಕಾಪಾಡ್ತೀನಿ. ಸರಿ ಸಿಸ್ಟರ್, ನಾನು ಬರ್ತೀನಿ, ನನಗೆ ಮನೆಗೆ ಹೋಗಲು ಟೈಮ್ ಆಗ್ತಾ ಇದೆ. ನನ್ನ ಮಗ ನಾನು ಬೆಳಿಗ್ಗೆ ಬೇಗ ಬರ್ತೀನಿ ಅಂತ ಕಾಯ್ತಾ ಇರ್ತಾನೆ. ಈ ನೈಟ್ ಶಿಫ್ಟ್ ಇದ್ದಾಗ ಮಕ್ಕಳನ್ನು ನೋಡಿಕೊಳ್ಳೋದು ಬಹಳ ಕಷ್ಟ ಇದೆ. ಹೇಗೋ ನನ್ನ ಅತ್ತೆ ಈ ವಿಚಾರದಲ್ಲಿ ನನಗೆ ಬಹಳ ಸಪೋರ್ಟ್ ಮಾಡ್ತಾರೆ. ಇಲ್ಲ ಅಂತ ಅಂದಿದ್ದರೆ ನನ್ನ ಮಗನ ನೋಡಿಕೊಳ್ಳೋದು ಬಹಳ ಕಷ್ಟ ಆಗೋದು. ಸರಿ ಡಾಕ್ಟರ್, ನಿಮ್ಮ ಮಗ ವಿಹಾನ್ಗೆ ಕೇಳಿದೆ ಅಂತ ಹೇಳಿ. ಬಾಯ್ ಸಿಸ್ಟರ್ ಅಂತ ಹೇಳಿದ ಡಾಕ್ಟರ್ ಕೌಸಲ್ಯ ಮನೆ ಕಡೆ ಹೊರಟರು. ಹಾಯ್ ವಿಹಾನ್, ಕೋಪ ಮಾಡಿಕೊಂಡು ಡಾಕ್ಟರ್ ಕೌಸಲ್ಯ ಅವರ ಮಗ ವಿಹಾನ್ ಸೋಫಾ ಮೇಲೆ ಕುಳಿತುಕೊಂಡಿದ್ದ. ಯಾಕೆ ನಮ್ಮ ಚೋಟುಗೆ ಕೋಪ ಬಂದಿರುವ ಹಾಗೆ ಇದೆ? ಹೌದು, ನನಗೆ ತುಂಬ ಕೋಪ ಬಂದಿದೆ. ನಾನು ನಿಮ್ಮ ಜೊತೆ ಮಾತಾಡಲ್ಲ. ಹೌದಾ, ನನ್ನ ಜೊತೆ ಮಾತಾಡಲ್ವಾ? ಹಾಗಿದ್ರೆ ನಾನು ತಂದಿರುವ ಗಿಫ್ಟ್ ನಿನಗೆ ಬೇಡವಾ? ಸರಿ ಬಿಡು, ನಾನು ತಂದಿರುವ ತಂಗಿ ಪಾಪುನ ಯಾರಿಗಾದರೂ ಕೊಟ್ಬಿಡ್ತೀನಿ ಎಂದರು. ಏನು, ತಂಗಿ ಪಾಪು ತಂದಿದ್ದೀರಾ ಮಮ್ಮಿ? ಎಲ್ಲಿ ತೋರಿಸಿ ಕೇಳಿದ. ಕೋಪ ಮಾಡಿಕೊಂಡು ಹೋಗಿದ್ದೆ ತಾನೇ, ಹೋಗು. ಸಾರಿ ಮಮ್ಮಿ, ಪ್ಲೀಸ್ ತಂಗಿ ಪಾಪುನ ತೋರಿಸಿ.
ರಿಕ್ವೆಸ್ಟ್ ಮಾಡುವಂತೆ ಕೇಳಿದ. ಮಗು ನೋಡಿದ ವಿಹಾಂಗ್, ವಾವ್ ಮಮ್ಮಿ, ಪಾಪು ಎಷ್ಟು ಸೂಪರಾಗಿದೆ ಅಲ್ವಾ ಎಂದನು. ಹೌದಾ, ನಿನಗೆ ಇಷ್ಟ ಆದಳ ತಂಗಿ ಪಾಪು ಕೇಳಿದರು. ಎಸ್ ಮಮ್ಮಿ, ನನ್ನ ತಂಗಿ ಏಂಜಲ್ ಥರ ಇದ್ದಾಳೆ. ನಾನು ಡೈಲಿ ಪಾಪು ಜೊತೆನೇ ಆಟ ಆಡ್ತೀನಿ, ಊಟ ಮಾಡ್ತೀನಿ, ತಾಚಿ ಕೂಡ ಮಾಡ್ತೀನಿ. ಆಯಿತಾ, ಪಾಪುಗೆ ನಾನೇ ಚಾನ ಮಾಡಿಸಿ ಸ್ಕೂಲ್ಗೆ ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ ಎಂದನು. ವಿಹಾಂಗ್, ಇದು ಇನ್ನೂ ಚಿಕ್ಕ ಪಾಪು, ಈಗಲೇ ಸ್ಕೂಲ್ಗೆ ಸೇರಿಸಲ್ಲ. ನಿನ್ನ ಥರ ಪಾಪುನೇ ಓಡಾಡಲು ಕಲಿತ ಮೇಲೆ ಪಾಪುಗೆ ನಾಲ್ಕು ವರ್ಷ ಆದಮೇಲೆ ಸ್ಕೂಲ್ಗೆ ಸೇರಿಸೋದು. ಹೌದಾ, ಈಗ ಬೇಬಿಗೆ ಎಷ್ಟು ಏಜ್ ಮಮ್ಮಿ? One month. ನನಗೆ ಎಷ್ಟು ಏಜ್? ನಿನಗೆ ಫೈವ್ ಇಯರ್ಸ್. ಅಂದರೆ ಬೇಬಿ ನನ್ನ ಥರ ಆದಾಗ ಸ್ಕೂಲ್ಗೆ ಸೇರಿಸೋದಾ? ಮುದ್ದಾಗಿ ಕೇಳಿದ. ಹೌದು, ಪಾಪು ನಿನ್ನ ಥರ ದೊಡ್ಡವಳಾದ ಮೇಲೆ ನೀನೇ ಸ್ಕೂಲ್ಗೆ ಕರ್ಕೊಂಡು ಹೋಗುವಂತೆ. ಈಗ ಪಾಪುಗೆ ಸ್ನಾನ ಮಾಡಿಸಲು ಹೆಲ್ಪ್ ಮಾಡು, ಆಯಿತಾ? ಓಕೆ ಮಮ್ಮಿ, ಇನ್ಮೇಲೆ ನೀವು ನನ್ನ ಚೋಟು ಅಂತ ಎಲ್ಲ ಕರಿಬಾರ್ದು ಎಂದನು. ಹೌದಾ, ಯಾಕೆ ಕರಿಬಾರ್ದು ಕೇಳಲು, ಯಾಕೆ ಅಂದರೆ ನಾನು ಈಗ ದೊಡ್ಡವನು ಆಗಿದ್ದೀನಿ, ನನಗೆ ತಂಗಿ ಪಾಪು ಇದ್ದಾಳೆ, I am elder brother ಎಂದನು. ಓಕೆ ಚೋಟು ಎನ್ನಲು, ಮಮ್ಮಿ ಮತ್ತೆ ನೀವು ನನ್ನ ಚೋಟು ಅಂದ್ರಿ. ಓಕೆ ಓಕೆ ಸಾರಿ. ಮನೆಯಲ್ಲಿ ಯಾರೂ ಇಲ್ವಾ ಕೇಳಿದರು. ಅಜ್ಜಿ ತಾತ ಈಗ ತಾನೇ ವಾಕಿಂಗ್ಗೆ ಹೋದರು, ಪಪ್ಪ ಮೇಲೆ ರೂಮಲ್ಲಿ ಇದ್ದಾರೆ. ಸರಿ ಹೋಗಿ ಆಟ ಆಡಿಕೊ, ಪಾಪು ಮಲಗಿದೆ ಅಲ್ವಾ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. ಅದು ಎದ್ದ ಮೇಲೆ ಅದಕ್ಕೆ ಸ್ನಾನ ಮಾಡಿಸಿ ಅದರ ಜೊತೆ ಆಟ ಆಡುವಂತೆ. ಓಕೆನಾ ಚೋಟು? ಓಕೆ ಮಮ್ಮಿ, ಆದರೆ ಇವತ್ತು ಒಂದೇ ಒಂದು ದಿನ ಸ್ಕೂಲ್ಗೆ ಹೋಗಲ್ಲ ಪ್ಲೀಸ್ ಮಮ್ಮಿ. ನೋ ವಿಹಾನ್, ಆ ಥರ ಕರೆಕ್ಟ್ ರೀಸನ್ ಇಲ್ಲದೆ ಸ್ಕೂಲ್ಗೆ ತಪ್ಪಿಸ್ಕೊಳ್ಬಾರ್ದು. ಮಮ್ಮಿ ಇವತ್ತು ಒಂದೇ ಒಂದು ದಿನ ಅಷ್ಟೇ, ಆಮೇಲೆ ನೀವು ಸ್ಕೂಲ್ಗೆ ಹೋಗಬೇಡ ಅಂದರೂ ನಾನು ಹೋಗ್ತೀನಿ, ಪ್ಲೀಸ್ ಮಮ್ಮಿ. ಓಕೆ, ಇವತ್ತು ಒಂದೇ ಒಂದು ದಿನ ಅಷ್ಟೇ ಎಂದರು. Okay, thank you mummy, you are a best mother ಅಂತ ಹೇಳಿ ಅವರ ಕೆನ್ನೆಗೆ ಕಿಸ್ ಮಾಡಿದ. ನೀನು ಹೇಳಿದ್ದು ಕೇಳಿದರೆ ಬೆಸ್ಟ್ ಮಮ್ಮಿ, ಇಲ್ಲ ಅಂದರೆ ವರ್ಸ್ಟ್ ಮಮ್ಮಿ ಅಲ್ವಾ ಎನ್ನಲು, ನೋ ಮಮ್ಮಿ, ನೀವು ಯಾವಾಗಲೂ ಬೆಸ್ಟೇ ಎಂದನು. ಸರಿ ಹೋಗಿ ಆಟ ಆಡೋಗು ಎಂದರು ಕೌಸಲ್ಯ. ನಾನು ನನ್ನ ಎಲ್ಲ ಫ್ರೆಂಡ್ಸ್ಗೂ ನಮ್ಮ ಮನೆಗೆ ಸ್ಮಾಲ್ ಬೇಬಿ ಬಂದಿದೆ ಅಂತ ಹೇಳ್ತೀನಿ.
ಅಂತ ಹೇಳಿ ಆಚೆ ಓಡಿದ. ರೂಮಿಗೆ ಬಂದ ಕೌಸಲ್ಯ, ಹಾಯ್ ದೇವ್, ಏನು ಮಾಡ್ತಾ ಇದ್ದೀರಾ ಕೇಳಿದರು. ಓ ಹಾಯ್, ಆಗಲೇ ಮಗುನ ಕರ್ಕೊಂಡು ಬಂದಿದೀಯಾ? ಇನ್ನು ಮನೆಯಲ್ಲಿ ಅಪ್ಪ ಅಮ್ಮನ ಹತ್ರ ಒಂದು ಮಾತು ಕೂಡ ಹೇಳಿಲ್ಲ ಅಲ್ವಾ? ಸಾರಿ ದೇವ್, ಅದು ಮಗುನ ನೋಡ್ಕೊಳ್ಳೋರು ನಿನ್ನೆ ಡಿಸ್ಚಾರ್ಜ್ ಆಗಿ ಹೋದರು, ಅದಕ್ಕೆ ಮಗುನ ಕರ್ಕೊಂಡು ಬಂದೆ. ಕೊಡಿಲಿ ಮಗುನ ಹೇಗಿದೆ ನೋಡೋಣ. ವಾವ್ ಕೌಸಲ್ಯ, ಮಗು ಮಾತ್ರ ತುಂಬ ಮುದ್ದಾಗಿದೆ, ಮುಖದ ಮೇಲೆ ದೇವತೆ ಕಳೆ ಇದೆ. ಅಪ್ಪ ಅಮ್ಮ ಏನು ತಕರಾರು ಮಾಡದೆ ಈ ಮಗುನ ಒಪ್ಪಿಕೊಂಡರೆ ಸಾಕು, ಹೇಗೋ ನಮಗೆ ಹೆಣ್ಣು ಮಗು ಇಲ್ಲ ಅನ್ನೋ ಚಿಂತೆ ದೂರ ಆಗುತ್ತೆ ಎಂದರು. ನನಗೂ ಕೂಡ ಅದೇ ಚಿಂತೆ ಆಗ್ತಿದೆ ದೇವ್. ಎಚ್ಚರ ಆಯಿತು ಅನ್ನಿಸುತ್ತೆ, ಹೇಗೋ ಕಣ್ಣು ಬಿಟ್ಟು ನೋಡ್ತಾ ಇದ್ದಾಳೆ ನೋಡು, ಸ್ವಲ್ಪ ಕೂಡ ಅಳಲಿಲ್ಲ. ಹೌದು ದೇವ್, ಬರೀ ಹೊಟ್ಟೆ ಹಸಿವಿದ್ದಾಗ ಮಾತ್ರ ಅಳೋದು ಅವಳು, ಅದು ಬಿಟ್ಟರೆ ತುಂಬ ಸೈಲೆಂಟ್ ಎಂದರು. ಹಾಗಿದ್ದರೆ ಅಷ್ಟು ನಿನಗೆ ಕಷ್ಟ ಆಗಲ್ಲ ಬಿಡು, ಅಪ್ಪ ಅಮ್ಮ ಬಂದರು ಅನಿಸುತ್ತೆ, ಬಾ ಕೆಳಗಡೆ ಹೋಗೋಣ, ಇರೋ ವಿಚಾರ ಅವರ ಬಳಿ ಹೇಳೋಣ ಎಂದರು. ಸರಿ, ಟೂ ಮಿನಿಟ್ಸ್, ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಬರ್ತೀನಿ. ನಾನು ಇನ್ನೂ ಹಾಸ್ಪಿಟಲ್ನಲ್ಲಿ ಇರೋದು ನೋಡಿದರೆ ಅತ್ತೆ ಬೈತಾರೆ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದರು. ಓಕೆ, ಬೇಗ ಬಾ, ನೀನು ಬರೋ ತನಕ ಮಗುನ ನಾನು ನೋಡ್ಕೋತೀನಿ. Thank you Dev. ಇದಕ್ಕೆಲ್ಲ thanks ಯಾಕೆ? ನಾನು ನೀನು ಗಂಡ ಹೆಂಡತಿ, ನಿನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗುವುದು ನನ್ನ ಕರ್ತವ್ಯ. ನಿಮ್ಮಂಥ ಗಂಡನನ್ನು ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ದೇವ್. ನಾನು ಅಷ್ಟೇ ನಿನ್ನಂಥ ಹೆಂಡತಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ. ನನ್ನ ಒಬ್ಬ ಮನುಷ್ಯನನ್ನಾಗಿ ತಯಾರಿ ಮಾಡಿದ್ದೆ ನೀನು. ನನ್ನ ತಂದೆನೇ ನನ್ನ ಒಬ್ಬ ನಿಷ್ಪ್ರಯೋಜಕ ಅಂತ ಡಿಸೈಡ್ ಮಾಡಿದರು. ಅಂಥದ್ರಲ್ಲಿ ನೀನು ನನ್ನ ಜೀವನಕ್ಕೆ ಬಂದು ನಾನು ಕೂಡ ಎಲ್ಲರಂತೆ ಬದುಕುವಂತೆ ಪ್ರೇರಣೆ ನೀಡಿದವಳು ನೀನೇ. ಸರಿ ಸರಿ, ಈಗ ನಿಲ್ಲಿಸಿ ನಿಮ್ಮ ಗುಣಗಾನನ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಅಜ್ಜಿ ತಾತ, ನಮ್ಮ ಮನೆಗೆ ಪುಟಾಣಿ ತಂಗಿ ಪಾಪು ಬಂದಿದೆ ಗೊತ್ತಾ? ನೋಡೋದಕ್ಕೆ ಏಂಜೆಲ್ ಥರ ಇದ್ದಾಳೆ. ಅದರ ಕೈ ಕಾಲು ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ ನಿಮಗೆ? ದೇವ್ ಬರೋದನ್ನು ನೋಡಿದ ಪಾರ್ವತಮ್ಮ ಮತ್ತು ಶಿವಾನಂದ್ ಅವರು, ಏನೋ ಇದು ದೇವ್ ನಿನ್ನ ಮಗ ಹೇಳ್ತಾ ಇರೋದು, ಕೌಸಲ್ಯ ಯಾವುದೋ ಮಗುನ ಕರ್ಕೊಂಡು ಬಂದಿದ್ದಾಳಂತೆ, ನಿಜಾನಾ ಕೇಳಿದರು. ಹೌದು ಅಪ್ಪ, ಕೌಸಲ್ಯ ಒಂದು ಮಗುನ ಕರ್ಕೊಂಡು ಬಂದಿದ್ದಾಳೆ, ಅವಳು ಬರಲಿ ಇರಿ, ಪೂರ್ತಿ ವಿಷಯ ಅವಳೇ ಹೇಳ್ತಾಳೆ ಎಂದರು. ಸರಿ, ಕೌಸಲ್ಯ ಬರೋ ಅಷ್ಟರಲ್ಲಿ ಕಾಫಿ ಮಾಡಿ ತರ್ತೀನಿ ಅಂತ ಹೇಳಿ ಪಾರ್ವತಮ್ಮ ಅಡುಗೆ ಮನೆ ಕಡೆ ಹೊರಟರು. ಫ್ರೆಶ್ ಆಗಿ ಮಗುವನ್ನು ಕೂಡ ಎತ್ತಿಕೊಂಡು ಬರುತ್ತಾಳೆ ಕೌಸಲ್ಯ. ಅಜ್ಜಿ ತಾತ, ಸಿ ಪಾಪು ಬಂತು. ಮಗುವನ್ನು ನೋಡಿದ ದಂಪತಿಗಳು, ಕೌಸಲ್ಯ ಯಾರದಮ್ಮ ಈ ಮಗು ಕೇಳಿದರು.
ನಮ್ಮದೇ ಮಾವ, ನಿಮ್ಮ ಒಪ್ಪಿಗೆ ಇಲ್ಲದೆ ನೀವು ಒಪ್ಪೇ ಒಪ್ಪಿಕೊಳ್ತೀರಾ ಅನ್ನುವ ಭರವಸೆ ಮೇಲೆ ಈ ಮಗುನ ಕರ್ಕೊಂಡು ಬಂದಿದ್ದೀನಿ. ಅದು ಸರಿ, ಮೊದಲು ಈ ಮಗು ಯಾರದು ಅಂತ ಹೇಳು, ಆಮೇಲೆ ಇದನ್ನು ಇರಿಸಿಕೊಳ್ಳೋದಾ ಅಥವಾ ಬೇಡವಾ ಅಂತ ಆಮೇಲೆ ನಿರ್ಧಾರ ಮಾಡೋಣ ಅಂತ ಸ್ವಲ್ಪ ಗಂಭೀರವಾಗಿ ಹೇಳ್ತಾರೆ ಪಾರ್ವತಮ್ಮ. ಮಗುನ ಮನೆಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಪಾರ್ವತಮ್ಮ ಒಪ್ಪಿಗೆ ಕೊಡ್ತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಕತೆ ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕು, ಕಮೆಂಟು, ಶೇರ್ ಮಾಡಿ. ಧನ್ಯವಾದಗಳು.